Hello, praise the Lord. ಪ್ರೀತಿಯುಳ್ಳ ದೇವ ಜನವೇ, ಈ ವಿಡಿಯೋಗೆ ನಿಮಗೆ ಸ್ವಾಗತ. ತುಂಬ ದಿನಗಳಿಂದ ನಾನೊಂದು ಕತೆ ಹೇಳಬೇಕು ನಿಮ್ಮ ಹತ್ರ ಅಂತ ನನಗೆ ಆಸೆ ಆಗ್ತಾಯಿತ್ತು. ನಿಮಗೂ ಕತೆ ಕೇಳೋಕ್ಕೆ ತುಂಬ ಇಷ್ಟ ಅಲ್ವಾ? ಕತೆ ಮಾತ್ರ ಅಲ್ಲ, ಇದರಿಂದ ಪಾಠ ಕೂಡ ನಾವು ಕಲೀಲಿಕ್ಕೆ ಹೋಗ್ತಾ ಇದ್ದೇವೆ. ಸರಿ, ಹಾಗಾದರೆ ಬನ್ನಿ. ಒಂದು ಊರಲ್ಲಿ ಒಂದು ತಂದೆ ಮಗ ಇದ್ದರು. ಮಗ ಅಪ್ಪ ಹತ್ರ ಕೇಳ್ತಾರೆ, ಅಪ್ಪ ನಾನು ಎಷ್ಟು ಬೆಲೆ ಬಾಳ್ತೀನಿ, ನನ್ನ ಬೆಲೆ ಎಷ್ಟು, ನನ್ನ ಪ್ರಾಮುಖ್ಯತೆ ಎಷ್ಟು ಎಂದು ಕೇಳಲಿಕ್ಕೆ ಪ್ರಾರಂಭಿಸಿದ. ತಂದೆ ಆ ಮಗನನ್ನೇ ನೋಡುತ್ತಾ, ನಿನ್ನ ಬೆಲೆನಾ, ನಿನ್ನ ವ್ಯಾಲ್ಯೂ ಎಷ್ಟು, ನಿನ್ನ ಪ್ರಾಮುಖ್ಯತೆ ಎಷ್ಟು ಅಂತ ಹೇಳಬೇಕಾ? ಹಾಂ ಅಪ್ಪ ಹೇಳಿ ಅಂತ ಕೇಳುತ್ತಾನೆ. ಮಗನನ್ನೇ ನೋಡಿದಂಥ ತಂದೆ ಒಂದು ಕಲ್ಲನ್ನು ತೆಗೆದು ಮಗನ ಕೈಯಲ್ಲಿ ಕೊಡ್ತಾನೆ. ಮಗನ ಕೈಯಲ್ಲಿ ಕೊಟ್ಟಾಗ ತಂದೆ ಕೊಟ್ಟ ಕಲ್ಲನ್ನು ನೋಡುತ್ತಾ, ಅಪ್ಪ ಏನಿದು ಎಂದು ಹೇಳಿದರೆ, ಇದು ಏನಿದು ಅಂತ ಈಗ ನಿನಗೆ ಗೊತ್ತಾಗಲ್ಲ, ನೀನು ಈ ಕಲ್ಲನ್ನು ತೆಗೆದುಕೊಂಡು ಹೋಗಿ ಒಂದು ಸಂತೆಯಲ್ಲಿ ಕೂತ್ಕೋ, ಮಾರ್ಕೆಟಲ್ಲಿ ಕೂತ್ಕೋ, ಯಾರಾದರೂ ನಿನ್ನ ಹತ್ರ ಬಂದ್ಬಿಟ್ಟು ಈ ಕಲ್ಲಿನ ಬೆಲೆ ಎಷ್ಟು ಎಂದು ನಿನ್ನ ಹತ್ರ ಕೇಳಿದರೆ ನಿನ್ನ ಬಾಯಿಂದ ರೇಟು ಹೇಳ್ಬಾರ್ದು, ನಿನ್ನ ಬಾಯಿಂದ ರೇಟ್ ಹೇಳ್ಬಾರ್ದು, ಬದಲಾಗಿ ಆ ಕಲ್ಲಿನ ಬೆಲೆಯನ್ನು ಬೆರಳಿನಲ್ಲಿ ತೋರಿಸು ಅಂತ ಹೇಳ್ತಾನೆ. ಹೌದಾ, ಅದು ಹೇಗೆ ಅಪ್ಪ ಅಂತ ಕೇಳಿದಾಗ, ನೀನು ಈ ಕಲ್ಲಿನ ಬೆಲೆ ಎಷ್ಟು ಎಂದು ಕೇಳಿದಾಗ ಎರಡು ಬೆರಳನ್ನು ತೋರಿಸು ಎಂದು ಹೇಳುತ್ತಾರೆ. ಇದನ್ನು ಅರ್ಥ ಮಾಡಿಕೊಂಡಂಥ ಮಗ, ಓಹೋ ಸರಿ, ಹಾಗಾದರೆ ನನಗೆ ಈ ಕಲ್ಲಿಗೆ ಇಷ್ಟು ಹಣ ಸಿಗುತ್ತದೆ ಎಂದು ಮನಸ್ಸಲ್ಲಿ ಅಂದುಕೊಂಡ. ಹೋದ, ಒಂದು ಮಾರುಕಟ್ಟೆಯಲ್ಲಿ ಕೂತ್ಕೊಂಡ. ತುಂಬ ಜನರು ಓಡಾಡ್ತಾ ಇದ್ದಾರೆ. ಆದರೆ ಒಬ್ಬ ವಯಸ್ಸಾದಂಥ ವೃದ್ಧ ಸ್ತ್ರೀ ಬಂದ್ಬಿಟ್ಟು ಈತನ ಕೈಲಿದ್ದಂಥ ಕಲ್ಲನ್ನು ನೋಡಿಬಿಟ್ಟು, ಓ ಇದು ಸಾಧಾರಣ ಕಲ್ಲಲ್ವಲ್ಲ, ಇದು ಬೇಕು ಅಂತ ಹೇಳಿಬಿಟ್ಟು ಆ ಹುಡುಗನ ಹತ್ರ ಬಂದ್ಬಿಟ್ಟು, ಮಗು ಈ ಕಲ್ಲು ನನಗೆ ಕೊಡ್ತೀಯಾ ಎಂದು ಕೇಳಿದಾಗ ಆತನು ಕೊಡ್ತೀನಿ, ಮಾರ್ತೀನಿ ಅಂತ ಕೇಳ್ತಾನೆ. ಇದರ ಬೆಲೆ ಎಷ್ಟು ಎಂದು ಕೇಳಿದಾಗ ಆ ಹುಡುಗ ಹೇಳ್ತಾನೆ, ಈ ರೀತಿಯಾಗಿ ತೋರಿಸ್ತಾನೆ. ಬಾಯಿಂದ ಹೇಳೋದಿಲ್ಲ, ಎರಡು ಬೆರಳನ್ನು ತೋರಿಸ್ತಾಳೆ. ಇದನ್ನು ಅರ್ಥ ಮಾಡಿಕೊಂಡಂಥ ಆ ಒಂದು ವೃದ್ಧ ಸ್ತ್ರೀ, ಏನು ಈ ಕಲ್ಲಿಗೆ 200 ರೂಪಾಯ ಎಂದು ಅನ್ನುತ್ತಾಳೆ. ಈ ಹುಡುಗನ ಮನಸ್ಸಲ್ಲಿ, ನಾನು ಎರಡನ್ನು ತೋರಿಸಿದ್ನಲ್ವಾ, 2 ರೂಪಾಯಿ ಅಂತ ನಾನು ಅಂದ್ಕೊಂಡಿದ್ದೇನೆ, ಇಲ್ಲ 20 ಅಂದ್ಕೊಂಡಿದ್ದೆ, ಆದರೆ ಈಕೆ 200 ರೂಪಾಯಿ ಹೇಳ್ತಾ ಇದ್ದಾಳಲ್ಲ ಅಂತ ಹೇಳಿಬಿಟ್ಟು ಆತನು ಅಪ್ಪನ ಬಳಿಯಲ್ಲಿ ವಾಪಸ್ಸು ಬಂದುಬಿಡ್ತಾನೆ. ಅಪ್ಪನ ಬಳಿಯಲ್ಲಿ ಬಂದುಬಿಟ್ಟು ಕೇಳ್ತಾನೆ, ನಾನು ಮಾರ್ಕೆಟಲ್ಲಿ ಕೂತ್ಕೊಂಡಿದ್ದೆ, ಒಬ್ಬ ಆಕೆ ಈ ರೀತಿ ಕೇಳಿದ್ಲು, ನಾನು ಕೊಡಲಿಲ್ಲ, ಆಕೆ ನಾನು ಅಂದ್ಕೊಂಡಿದ್ದಕ್ಕಿಂತಲೂ ಜಾಸ್ತಿ ಕೇಳ್ತಾ ಇದ್ದಾಳಲ್ವಪ್ಪ, ನಾನು ಕೊಟ್ಬಿಡ್ಲಾ ಅಂತ ಕೇಳ್ತಾನೆ. ಆಗ ಈತನು, ತಂದೆ ನೋಡಪ್ಪ, ಈಗ ನೀನು ಈ ಕಲ್ಲನ್ನು ನಮ್ಮ ಊರಿನ ಏನು ಪಟ್ಟಣದಲ್ಲಿ ಎಕ್ಸಿಬಿಷನ್ ನಡೀತಾ ಇದೀವಲ್ಲ, ಆ ಎಕ್ಸಿಬಿಷನ್ ಹತ್ರ ಹೋಗಿ ಕೂತ್ಕೋ. ಎಕ್ಸಿಬಿಷನ್ ಹತ್ರ ಕೂತ್ಕೊಂಡಾಗ ಯಾರಾದರೂ ನಿನ್ನ ಹತ್ರ ಬಂದು, ಮಗು ಇದರ ಬೆಲೆ ಎಷ್ಟು ಅಂತ ಕೇಳಿದ್ರೆ ಬಾಯಲ್ಲಿ ಹೇಳ್ಬೇಡ, ಎರಡು ಬೆರಳನ್ನು ತೋರಿಸು ಎಂದು ಹೇಳ್ತಾರೆ. ಇದನ್ನು ಒಪ್ಪಿಕೊಂಡಂಥ ಮಗ ಹೋಗಿ ಆ ಎಕ್ಸಿಬಿಷನಲ್ಲಿ ಕೂತ್ಕೊಳ್ಳುವಾಗ, ಅಲ್ಲಿನ ಎಕ್ಸಿಬಿಷನ್ ಅಂದರೆ ತುಂಬ ಚಿತ್ರಗಳನ್ನು ನೋಡುವಂಥವರು, ಆ ಬೆಲೆ ಬಾಳುವಂಥವುಗಳನ್ನು ನೋಡುವಂಥವರು ಎಲ್ಲರೂ ಓಡಾಡ್ತಾ ಇರ್ತಾನೆ. ಒಬ್ಬ ಸಾಹುಕಾರನ ಕಣ್ಣು ಈತನ ಕೈಯಲ್ಲಿದ್ದಂಥ ಕಲ್ಲಿನ ಮೇಲೆ ಬಿತ್ತು. ಅವನು ನೇರವಾಗಿ ಬಂದ್ಬಿಟ್ಟು, ಮಗು ಇದರ ಬೆಲೆ ಎಷ್ಟು, ನನಗೆ ಇದನ್ನು ಮಾರ್ತೀಯಾ ಎಂದು ಕೇಳಿದ. ಮಾರ್ತೀನಿ ಅಂತ ಹೇಳ. ಹಾಗಾದರೆ ಇದರ ಬೆಲೆ ಎಷ್ಟು ಎಂದು ಕೇಳಿದಾಗ ಎರಡು ಬೆರಳನ್ನು ತೋರಿಸಿದ. ಏನು, 20,000 ರೂಪಾಯ ಎಂದು ಆಶ್ಚರ್ಯದಿಂದ ಕೇಳ್ತಾನೆ. ಈ ಹುಡುಗನಿಗೆ ಇದನ್ನು ಕೇಳಿ ಆಶ್ಚರ್ಯ ಆಯಿತು. ಇದನ್ನು 20,000ನ ಎಂದು ಹೇಳಿ ಹಿಂತಿರುಗಿ ತಂದೆಯ ಬಳಿಯಲ್ಲಿ ಬರ್ತಾನೆ. ತಂದೆಯ ಬಳಿಯಲ್ಲಿ ಬಂದಾಗ ತಂದೆಯ ಹತ್ರ ನಡೆದದ್ದನ್ನು ಹೇಳಿ ಆಶ್ಚರ್ಯ ಪಡ್ತಾನೆ. ಆಗ ತಂದೆ ಹೇಳ್ತಾನೆ, ಇದಕ್ಕೆ ಆಶ್ಚರ್ಯ ಪಡ್ತೀಯಾ? ಹಾಗಾದರೆ ಈಗ ಒಂದು ಕೆಲಸ ಮಾಡು, ಇದೇ ಕಲ್ಲನ್ನು ತೆಗೆದುಕೊಂಡು ಹೋಗಿ ನಮ್ಮ ಊರಿನ ವಜ್ರದ ಮಾರ್ಕೆಟ್ ಇದೆಯಲ್ಲ, ಆ ಮಾರ್ಕೆಟ್ ಹತ್ರ ನೀನು ಕೂತ್ಕೋ. ಯಾರಾದರೂ ನಿನ್ನ ಹತ್ರ ಕೇಳಿದರೆ ಏನು ಬಾಯಲ್ಲಿ ಹೇಳಬೇಡ, ಬೆರಳನ್ನು ತೋರಿಸು ಎಂದ. ಅದೇ ರೀತಿಯಲ್ಲಿ ಈ ಹುಡುಗ ಅದನ್ನು ತೆಗೆದುಕೊಂಡು ಹೋಗಿ ವಜ್ರದ ಆ ಮಾರುಕಟ್ಟೆ ಹತ್ರ ಕೂತ್ಕೊಂಡಾಗ ಒಂದು ಶ್ರೀಮಂತನಾದ ವಜ್ರದ ವ್ಯಾಪಾರಿಯ ಇದನ್ನು ನೋಡ್ತಾನೆ. ಇವನ ಕೈಯಲ್ಲಿದ್ದಂಥ ಆ ಒಂದು ಕಲ್ಲನ್ನು ನೋಡಿಬಿಟ್ಟು, ಅಯ್ಯೋಯ್ಯೋ, ಈ ಕಲ್ಲಿಗಾಗಿ ನಾನು ಹುಡುಕಾಡ್ತಾ ಇದ್ದೆ, ಈ ಕಲ್ಲು ನಿನಗೆಲ್ಲಿ ಸಿಕ್ತು, ಇದು ಬಹಳ ಬೆಲೆ ಉಳ್ಳದ್ದು, ಬಹಳ ಪ್ರಾಮುಖ್ಯವಾದದ್ದು, ಇದು ನನಗೆ ಮಾರ್ತೀಯಾ ಎಂದು ಕೇಳಿದ. ಈ ಹುಡುಗ ಹೇಳ್ದ, ಹೌದು ಮಾರ್ತೇನೆ. ಹಾಗಾದರೆ ಬೆಲೆ ಎಷ್ಟು ಎಂದು ಕೇಳಿದಾಗ ಎರಡು ಬೆರಳನ್ನು ತೋರಿಸಿದ. ಏನು, 2 ಲಕ್ಷ ರೂಪಾಯ ಎಂದು ಆಶ್ಚರ್ಯದಿಂದ ಕೇಳಿದ. ಹಾ ಅಂದ. ಪರವಾಗಿಲ್ಲ, ನಾನು 2 ಲಕ್ಷ ಏನು, ಅದಕ್ಕೆ ಇನ್ನೂ ಹೆಚ್ಚಾಗಿ ಕೊಡುತ್ತೇನೆ, ನನಗೆ ಮಾರಿಬಿಡು ಎಂದ ಹೇಳಿದ. ಆದರೆ ಆ ಹುಡುಗ ಅದನ್ನು ಮಾರದೆ ಹಿಂತಿರುಗಿ ತಂದೆಯ ಬಳಿಯಲ್ಲಿ ಬಂದ. ತಂದೆಯ ಹತ್ರ ಕೇಳಿದ, ಅಪ್ಪ, ನಾನು ಈ ಕಲ್ಲಿನ ಬೆಲೆ ಕೇವಲ 2 ರೂಪಾಯಿ ಅಂದುಕೊಂಡಿದ್ದೆ, ಆದರೆ ಈಗ ಅವರು 2 ಲಕ್ಷಕ್ಕೂ ಮೀರಿ ಕೇಳ್ತಾ ಇದ್ದಾರಪ್ಪ, ಇದರ ಬೆಲೆ ಅಷ್ಟಾ ಎಂದು ಕೇಳಿದಾಗ ಆ ತಂದೆ ಅವರ ಹತ್ರ ಒಂದು ಮಾತನ್ನು ಹೇಳ್ತಾರೆ. ನೋಡಪ್ಪ, ಕಲ್ಲು ಅದೇ ಕಲ್ಲೇ, ಆದರೆ ಆ ಕಲ್ಲು ಇರುವ ಸ್ಥಳ ಇದೆಯಲ್ವಾ, ಆ ಸ್ಥಳಕ್ಕೆ ತಕ್ಕಂತೆ, ಅದರ ಬೆಲೆ ಗೊತ್ತಿರುವವರಿಗೆ ತಕ್ಕಂತೆ ಅದರ ಬೆಲೆ ನಿಗದಿಯಾಗುತ್ತದೆ ಎಂದು ಹೇಳಿದರು. ನೀನು ಸಂತೆಗೆ ತೆಗೆದುಕೊಂಡು ಹೋದಾಗ ಅದರ ಬೆಲೆ ಅದು ಸಂತೆ ಆಗಿರೋದ್ರಿಂದ 200 ರೂಪಾಯಿ ಮಾತ್ರ ಅಂತ ಅಂದುಕೊಂಡ್ರು. ಅದೇ ನೀನು ಎಕ್ಸಿಬಿಷನ್ಗೆ ಹೋದಾಗ 20,000 ಅಂದುಕೊಂಡ್ರು. ಅದೇ ನೀನು ವಜ್ರದ ಮಾರುಕಟ್ಟೆಗೆ ಹೋದಾಗ 2 ಲಕ್ಷ ಆಯಿತು. ನೋಡಿದ, 200 ರೂಪಾಯಿ 2 ಲಕ್ಷ ರೂಪಾಯಿ, ಎಲ್ಲಿಂದ ಎಲ್ಲಿಗೆ ಸಂಬಂಧ ಅಲ್ವಾ? ಆಗ ಹೇಳಿದರು, ನಿನ್ನ ಮಾನ, ನಿನ್ನ ಬೆಲೆ, ನಿನ್ನ ಪ್ರಾಮುಖ್ಯತೆ, ನೀನು ಇರುವುದು ನೀನು ಯಾವ ಸ್ಥಳದಲ್ಲಿದ್ದೀಯಾ, ಎಂತಹ ವ್ಯಕ್ತಿಗಳೊಟ್ಟಿಗಿದ್ದೀಯಾ ಎಂಬುದು ನಿರ್ಧರಿಸುತ್ತದೆ. ನೀನು ಕೀಳಾದ ಜನರೊಟ್ಟಿಗಿದ್ದರೆ ನಿನ್ನ ಬೆಲೆಯು ಕೀಳಾಗುತ್ತದೆ. ಮೇಲಾದ ಜನರೊಟ್ಟಿಗೆ ನೀನಿದ್ದರೆ ನಿನ್ನ ಬೆಲೆಯು ಮೇಲಾಗುತ್ತದೆ. ಯಾವ ಸ್ಥಳದಲ್ಲಿದ್ದೀಯಾ, ಎಂಥವರ ಮಧ್ಯದಲ್ಲಿದ್ದೀಯಾ ಎಂಬುದು ಬಹಳ ಮುಖ್ಯ ಎಂದು ತಂದೆ ತನ್ನ ಮಗನಿಗೆ ಪಾಠವನ್ನು ಹೇಳಿಕೊಡುತ್ತಾರೆ. ಈ ದಿನ ನನ್ನ ಪ್ರೀತಿಯ ದೇವಜನವೇ, ಈ ಕಥೆಯನ್ನು ಕೇಳಿದಂಥ ನಿಮ್ಮ ಮನಸ್ಸುಗಳಲ್ಲಿ ಕೂಡ ಒಂದು ಆಲೋಚನೆ ಬರ್ತಾ ಇರಬಹುದು, ಇದೇನಿದಪ್ಪ, ಹೌದಲ್ವಾ, 2 ರೂಪಾಯಿ ಅಂದುಕೊಂಡಂಥ ಹುಡುಗ, ಆ ಕಲ್ಲು ಬಹಳ ಬೆಲೆ ಉಳ್ಳ ಕಲ್ಲು, ವಜ್ರದೋಪಾದಿಯ ಕಲ್ಲು, ಅದು 2 ಲಕ್ಷದವರೆಗೂ ಹೋಗುತ್ತಾ? ಅದರ ಬೆಲೆ ಹುಡುಗನಿಗೆ ಗೊತ್ತಿಲ್ಲ, ಕೆಲವ್ರಿಗೆ ಗೊತ್ತಿಲ್ಲ, ಆದರೆ ವಜ್ರದ ವ್ಯಾಪಾರಿಗೆ ಗೊತ್ತಾ? ಇವತ್ತು ನನ್ನ ಪ್ರೀತಿಯ ದೇವಜನವೇ, ನಿಮ್ಮ ಬೆಲೆ ಏನೆಂದು ಜನರಿಗೆ ಗೊತ್ತಿಲ್ಲದೆ ಇರ್ಬೋದು, ಸಮಾಜಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ಸೃಷ್ಟಿಕರ್ತನಾದ ದೇವರಿಗೆ ನಿನ್ನ ಬೆಲೆ ಏನೆಂದು ಚೆನ್ನಾಗಿ ಗೊತ್ತುಂಟು. ನಾವು ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 6ನೇ ಅಧ್ಯಾಯ 26ನೇ ವಚನದಲ್ಲಿ ಹೇಳುತ್ತದೆ, ನೀವು ಬಹಳ ಗುಬ್ಬಿಗಳಿಗಿಂತ ಶ್ರೇಷ್ಠರಲ್ಲವೇ? ನೀವು ಬೆಲೆ ಬಾಳುವವರಲ್ಲವೇ? ನಿಮ್ಮನ್ನು ನಾನು ಮರೆತು ಬಿಡ್ತೇನಾ? ನಿನ್ನನ್ನು ನಾನು ತೊರೆದು ಬಿಡ್ತೇನಾ? ಬೇರೆ ಯಾರಿಗೂ ನಿನ್ನ ಬೆಲೆ ಗೊತ್ತಿಲ್ಲದೆ ಇರ್ಬೋದು, ಆದರೆ ದೇವರಿಗೆ ನಿನ್ನ ಬೆಲೆ ಗೊತ್ತಿದೆ. ಅದಕ್ಕೆ ತಕ್ಕಂತೆ ಕೀರ್ತನೆ 1ನೇ ಅಧ್ಯಾಯದಲ್ಲಿ, ಮೊದಲನೇ ಕೀರ್ತನೆ 1ನೇ ವಾಕ್ಯದಲ್ಲಿ, ಯಾವನು ದುಷ್ಟರ ಆಲೋಚನೆಯಂತೆ ನಡೆಯದೆ, ಪಾಪಾತ್ಮರ ಮಾರ್ಗದಲ್ಲಿ ನಿಂತುಕೊಳ್ಳದೆ, ಧರ್ಮನಿಂದಕರನ್ನು ಕೂತುಕೊಳ್ಳದೆ ಇರ್ತಾನೋ, ಕೆಟ್ಟವರ ಸಾಂಗತ್ಯ ಮಾಡಿದರೆ ನಮ್ಮ ಬೆಲೆಯು ಕಡಿಮೆ ಆಗುತ್ತದೆ. ಆದರೆ ಭಕ್ತಿವಂತರ, ಉನ್ನತರ, ಪರಿಶುದ್ಧರ ಮಧ್ಯದಲ್ಲಿ ಕೂತುಕೊಂಡ್ರೆ ನಮ್ಮ ಬೆಲೆ ಹೆಚ್ಚಾಗುತ್ತದೆ. ಈ ಕಥೆಯಿಂದ ನೀವು ಕಲಿತಿದ್ದು ಇದಾಗಿದ್ದರೆ ನೀವೊಂದು ತೀರ್ಮಾನ ಮಾಡಿಕೊಳ್ಳಿ. ದುಷ್ಟರ ಸಂಗಡ, ಧರ್ಮನಿಂದಕರ ಸಂಗಡ ನೀವು ಯಾವತ್ತಿಗೂ ಕೂತ್ಕೊಳ್ಳಿಕ್ಕೆ, ಸಾಂಗತ್ಯ ಮಾಡಲಿಕ್ಕೆ ಹೋಗಬೇಡ್ರಿ. ನೀವು ಉನ್ನತನು ಪರಿಶುದ್ಧನೂ ಆಗಿರುವ ದೇವರೊಟ್ಟಿಗೆ ಸಂಬಂಧವನ್ನಿಟ್ಕೊಳ್ಳಿ. ದೇವರು ತಾನೇ ನಿಮ್ಮನ್ನು ಆಶೀರ್ವದಿಸಲಿ. Thank you. ಇದುವರೆಗೂ ಈ ವಿಡಿಯೋನ ನೋಡಿದ್ದಕ್ಕೆ ಪ್ರೈಸ್ ಲಾರ್ಡ್.